ಗೊತ್ತಿಲ್ಲ, ನಿಮ್ಮ ಮಕ್ಕಳು ಹೊಡಿತೀರಲ್ಲೋ ಗೊತ್ತಿಲ್ಲ, ಹೊಡಿತಿದ್ರೆ ದಯವಿಟ್ಟು ಹೊಡಿಬೇಡಿ. ಐದು ವರ್ಷ ತನಕ ಹೊಡಿಲೇಬೇಡಿ ಮಕ್ಕಳನ್ನು. ಯಾಕೆ ಹೊಡಿಬಾರ್ದು ಅಂತ ಒಬ್ರು ಕೇಳಿದ್ರು ನನಗೆ. ನಾನು ಮೇಷ್ಟ್ರು ಹೇಳ್ತೀನಿ ಹೊಡಿಬೇಡಿ ಅಂತ. ಒಬ್ರು ಮುದುಕರು ಕೇಳಿಬಿಟ್ರು ನನ್ನ, ಅಲ್ಲ ಸರ್ ಹೊಡಿಲಾರ್ದ ಕಲ್ಸೋದು ಹೆಂಗ್ ಸರ್? ನಾನು ನಿಮ್ಗೆ ಹೊಡಿಬೇಕೋ ಕಲಿಸ್ಬೇಕೋ? ಕಲ್ಸೋದು ಮುಖ್ಯ ತಾನೆ. ಒಂದು ಉದಾಹರಣೆ ಕೊಡ್ತೀನಿ. ಕುದುರೆ ಬಂಡಿಯಲ್ಲಿ ಹೋಗ್ತಾ ಇದ್ದೀರಿ ಅಂತ ಇಟ್ಕೊಳ್ಳಿ. ಕುದುರೆ ಬಂಡಿಯಲ್ಲಿ ಹೋಗ್ತೀರಿ. ಕುದುರೆ ಬಂಡಿಯೊಳಗೆ ಎರಡು ಭಾಗ ಇದೆ, ಒಂದು ಬಂಡಿ ಒಂದು ಕುದುರೆ. ಬೇಗ ಬೇಗ ಹೋಗ್ಬೇಕಂದ್ರೆ ಯಾರಿಗೆ ಹೊಡಿತೀರಿ ನೀವು? ಬಂಡಿಗೆ ಹೊಡಿತೀರೋ ಕುದುರೆಗೆ ಹೊಡಿತೀರೋ? ಕುದುರೆಗೆ ಹೊಡಿಬೇಕಲ್ವಾ ಬೇಗ ಹೋಗ್ಬೇಕಂದ್ರೆ? ಅದೇ ರೀತಿ ಮಗು ಕೂತ್ಕೊಂಡಿದೆ, ಓದಲ್ಲ ಅಂತ ಮೊಂಡತನ ಮಾಡುತ್ತೆ. ಆ ಮಗುನಲ್ಲೂ ಎರಡು ಭಾಗ ಇದೆ, ಒಂದು ದೇಹ ಒಂದು ಮನಸ್ಸು ಅಂತ. ಓದಲ್ಲ ಅನ್ನೋದು ಯಾವುದು? ಮನಸ್ಸು. ದೇಹ ಕಲ್ಲೇ ಕೂತಿದೆಯಲ್ಲ ಪಾಪದು. ಓದಲ್ಲ ಅನ್ನೋದು ಮನಸ್ಸು. ಅದ್ ನೀವು ಹೊಡೆಯೋದು ಯಾರಿಗೆ ಹೊಡಿತೀರಿ? ದೇಹಕ್ಕೆ ಹೊಡಿತೀರಿ. ಬಂಡಿಗೆ ಹೊಡೆದಂಗೆ ಹೊಡೆದ್ರೆ ಪ್ರಯೋಜನ ಇಲ್ಲ. ನಾವು ಮನಸ್ಸಿಗೆ ಹೊಡೆಯೋಕ್ ಗೊತ್ತಿಲ್ಲ ನಮಗೆ, ಅದಕ್ಕೆ ದೇಹಕ್ಕೆ ಹೊಡಿತೀವಿ. ಅದು ಹೊಡಿಲಾರ್ದಂಗೆ ಮಕ್ಕಳನ್ನು ಬೆಳೆಸಿ, ಪ್ರೀತಿಯನ್ನು ತೋರಿಸಿ, ಜಗತ್ತಲ್ಲಿ ಒಳ್ಳೇದಿದೆ ಅಂತ ಹೇಳಿ, ಜಗತ್ ಕೆಟ್ಟಿದೆ ಅಂತ ಹೇಳ್ಬೇಡಿ. ಐದು ವರ್ಷ ಬಹಳ ಮುಖ್ಯ. ಲಾಲಯೇ ಪಂಚವರ್ಷಾಣಿ. ಐದು ವರ್ಷ ತುಂಬಾ ಪ್ರೀತಿ ತೋರಿಸ್ಬೇಕು. ಮುಂದೆ ಶಿಸ್ತಿರ್ಬೇಕು. ಐದು ವರ್ಷ ಆದ್ಮೇಲೆ ಅದೇ ಮುದ್ದು ಮಾಡಿದ್ರೆ ಪ್ರಯೋಜನ ಇಲ್ಲ. ಐದರಿಂದ ಹದಿನಾರು ವರ್ಷದವರೆಗೂ ಈ ಕುಂಬಾರ ಮಡಿಕೆ ಮಾಡ್ಬೇಕಾದ್ರೆ ಆ ತಿಗರಿ ಮೇಲೆ ಮಣ್ಣಿಟ್ಟು ಹಿಂಗ್ ಹೊಡಿತಾ ಇರ್ತಾನೆ ಹಿಂಗೆ. ನಿಮ್ ಬರೀ ಹೊರಗಿನ ಕೈ ಕಾಣಿಸ್ತಾ ಇರುತ್ತೆ, ಆದ್ರೆ ಅವನು ಅದೇ ಕಾಲಕ್ಕೆ ಒಳಗಡೆ ಅದೇ ಜಾಗದಲ್ಲಿ ಕೈ ಇಟ್ಟಿರ್ತಾನೆ. ಒಳಗಿನ ಕೈ ಇಡದೆ ಹೋದ್ರೆ ತಟ್ಟಿದ್ರೆ ಮುರಿದು ಹೋಗುತ್ತೆ. ಬರೇ ಒಳಗಿನ ಕೈ ಇಟ್ಟರೆ ಆಕಾರ ತಪ್ಪು ಹೋಗುತ್ತೆ. ಒಳಗಿನ ಕೈ ಪ್ರೀತಿ, ಮ್ಯಾಲಿನ ಶಿಸ್ತು. ಮುಂದ್ ಹತ್ತು ವರ್ಷ ಅದೇ ರೀತಿ ಶಿಸ್ತಿಂದ ಬೆಳೆಸಿ, ಹದಿನಾರು ವರ್ಷ ಆದ್ಮೇಲೆ ಮಗುನ ಸ್ನೇಹಿತರಂಗ್ ನೋಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರ್ತಾರೆ ಮಕ್ಕಳು. ಈ ನಾ ಶಿಕ್ಷಣ ಅಂತ ಹೇಳಿದ್ನೆಲ್ಲ, ನಾವು ಕೊಡ್ಬೇಕಾದದ್ದು ಮೂರು ಮುಖ್ಯ ವಿಷಯ ಕೊಡ್ಬೇಕಾದದ್ದು ಮಕ್ಕಳಿಗೆ. ಆ ಮಗು ತನ್ನಲ್ಲಿ ಆತ್ಮವಿಶ್ವಾಸ ಬರಬೇಕು. I can do it, I can do it. ಇದಾಗದೆ ಹೋದ್ರೆ ನಷ್ಟ ಇಲ್ಲ. ನಾವು ತುಂಬಾ ಪ್ರೆಷರ್ ಹಾಕಿದಾಗ ಮಕ್ಕಳಿಗೆ ಎಷ್ಟರ ಮಟ್ಟಿಗೆ ಹೆದರಿಕೆ ಆಗತ್ತೆ ಅಂದ್ರೆ ಟೆನ್ಷನ್. ಈಗ grade six seven eight children are going through depression. ವಿಚಿತ್ರ ಕೇಸ್ ಸ್ಟಡಿ ಅದನ್ನ ನಿಮ್ಹಾನ್ಸ್ ಸ್ಟಡಿ ಮಾಡಿದ್ರೆ ಆರು ಏಳು ಎಂಟನೇ ಕ್ಲಾಸಿನ ಮಕ್ಕಳಿಗೆ ಖಿನ್ನತೆ ಆಗ್ತಾ ಇದೆ. ಕಾರಣ ಇದೆಯಾ? ಅಷ್ಟು ಪ್ರೆಷರ್ ಹಾಕ್ಬೇಡಿ, ಕಾರಣ ಇಲ್ಲ ಅದು. ಸಿಕ್ಸ್ ಸೆವೆನ್ ಏಟ್ ಚೆನ್ನಾಗಿ ಓದ್ಲಿ ಹುಡುಗರು. ನಾವ್ ಈಗಲೇ ತುಂಬಾ ಓಡಿಸ್ಬಿಟ್ರೆ ಎಲ್ ಕೆ ಜಿಯಿಂದಾನೆ ನಾನು ನೋಡಿದ್ದೀನಿ ಕೆಲವು ಪೇರೆಂಟ್ಸ್ ಬಂದು ಜಗಳಾಡ್ತಾರೆ, ಎ ಸೆಕ್ಷನ್ ಅಲ್ಲಿ ಪಿ ಅವ್ರು ಬಂದಿದ್ದಾರೆ, ಇನ್ನು ನೀವು ಕೆ ದಲ್ಲಿ ಇದ್ದೀರಿ, ಏನ್ ನೊಬೆಲ್ ಪ್ರೈಸ್ ಬರ್ತದ ಕೆ ಹೋದ್ರೆ? ಏನೂ ಇಲ್ಲ, ಕಲೀಲಿ, ಇರೋದೇ ಇಪ್ಪತ್ತಾರು ಅಕ್ಷರ ಕಲಿತಾರ ಅವ್ರು. ಆದ್ರೆ ನಾವು ಪ್ರೆಷರ್ ಹಾಕಿ ಓದ್ಲಿ ಓದ್ಲಿ ಅಂತೀವಲ್ಲ, ಈಗ ಓಡಿಸ್ಬಿಟ್ರೆ ನಿಜವಾಗ್ಲೂ ಅವನು ಓಡಬೇಕಾದ ಕಾಲದಲ್ಲಿ ಕುಸಿದು ಕೊಡ್ತಾನ ಅವನು. The moment when has to show his performance will not perform. ಮತ್ತೆ ಇನ್ನೊಂದು ಮಾತು ಮುಖ್ಯ ಹೇಳ್ಬೇಕು ನಾನು. ಮಕ್ಕಳಿಗೆ ಹಿಂಗಾಗು ಹಿಂಗಾಗು ಅಂತೆಲ್ಲ ಹೇಳ್ತೀವಲ್ಲ ನಾವು, ಹೇಳಿದ್ರೆ ಪ್ರಯೋಜನ ಇಲ್ಲ ಸ್ನೇಹಿತರೆ, ನಾವು ಮಾಡಿ ತೋರ್ಸ್ಬೇಕು.